ಯೋಗಿ ಯೋಗಿ
ಸರೋಜಾದೇವಿಯವರು ನಮ್ಮಿಂದ ದೂರವಾಗಿರೋದು ಭಾಳ ದುಃಖಕರವಾದ ಸಂಗತಿ. ಆದರೂ ಏನೂ ಮಾಡೋಕ್ಕಾಗಲ್ಲ, ಅದು ವಾಸ್ತವ. ಅವ್ರ ಜೊತೆ ನಾನು ಹಲವಾರು ಚಿತ್ರಗಳಿಗೆ ಕೆಲಸ ಮಾಡಿದ್ದೇನೆ. ನನ್ನ ಮೊದಲನೇ ಚಿತ್ರದ ನಾಯಕಿನೇ ಇವರು, ಬಿ ಸರೋಜಾದೇವಿಯವರು. ಬಿ ಸರೋಜಾದೇವಿಯವರು ಚತುರ್ಭಾಷಾ ತಾರೆ. ಅವರು ರಾಜ್ಕುಮಾರ್ ಜೊತೆ 23 24 ಸಿನಿಮಾಗಳು ನಾಯಕಿಯಾಗಿ ಪಾರ್ಟ್ ಮಾಡಿದ್ದಾರೆ. MG Ramachandran ಜೊತೆ 26 ಸಿನಿಮಾ ಮಾಡಿದ್ದಾರೆ. ಆಮೇಲೆ ಶಿವಾಜಿ ಗಣೇಶನ್ ಜೊತೆ 23 ಸಿನಿಮಾಗಳು ಮಾಡಿದ್ದಾರೆ. ಪದ್ಮಭೂಷಣ ಇದು, ಆಮೇಲೆ ಚತುರ್ಭಾಷಾ ತಾರೆ. ಅವರು ಪಾರ್ಟ್ ಮಾಡದೇ ಇರೋ ನಾಯಕರೇ ಇಲ್ಲ ಆಗಿನ ಪೀರಿಯಡಲ್ಲಿ. ಅದು ಶಿವಾಜಿ ಇರ್ಬೋದು, MGR ಇರ್ಬೋದು, ಅಣ್ಣವ್ರು ಇರ್ಬೋದು, NTR ಇರ್ಬೋದು, ಶೋಭನ್ ಬಾಬು ಇರ್ಬೋದು, ಹಿಂದಿಲಿ ಯಾರೋ ಬೇಕಾದಷ್ಟು ಜನ, ಹಿಂದಿಲಿ ಕೂಡ ಒಂದು 2-3 ಜನ ಹೀರೋಗಳ ಜೊತೆ ಮಾಡಿದ್ದಾರೆ. ಅವರು ಎಷ್ಟು ಒಳ್ಳೆಯ ಕಲಾವಿದರು ಅಂತ ಹೇಳಿದ್ರೆ, ಶೂಟಿಂಗ್ ಬರಬೇಕು ಅಂದರೆ ತುಂಬ ಪ್ರಾಂಪ್ಟಾಗಿ ಬರೋರು, ಕರೆಕ್ಟಾಗಿ ಬರೋರು. ಅವರಿಗೆ ಆದ ಒಬ್ಬ ಕಾಸ್ಟ್ಯೂಮರು, ಮೇಕಪ್ ಮೆನ್ ಇರೋರು, ಟೈಮಿಗೆ ಕರೆಕ್ಟಾಗಿ ಬರೋರು. ಯಾಕೆಂದರೆ ನಾನು ನಮ್ಮ ಭಾಗ್ಯವಂತರು ಮೊದಲನೇ ಚಿತ್ರದಲ್ಲಿ ಮಾಡಿದಿರಲಿ, ಅದಕ್ಕಿಂತ ಮುಂಚೆ ಕಾಸ್ಟ್ಯೂಮ್ ಪಿಕ್ಚರ್ಗಳಾದ ಬಬ್ರುವಾಹನ ಆಗಲಿ, ಅದರಲ್ಲೂ ಕೂಡ ಅಷ್ಟೇ. ಯಾಕೆಂದರೆ ಭಾಳ ಹೊತ್ತು ಮೈಕಪ್ ಹಿಡಿಯುತ್ತೆ, ಆಮೇಲೆ ಕಾಸ್ಟ್ಯೂಮ್ ಹಾಕ್ಕೋಬೇಕು, ಇವೆಲ್ಲ ತುಂಬ ಹೊತ್ತು ಹಿಡಿಯುತ್ತೆ. ಅಂಥದ್ರಲ್ಲೆಲ್ಲ ಕೂಡ ಎಲ್ಲನೂ ಕೂಡ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದೇನೆ. ಶೂಟಿಂಗ್ ಏನು ಟೈಮಿಗೆ ಬರಬೇಕು ಆ ಟೈಮಿಗೆ ಬರ್ತಾಯಿದ್ರು. ಅವ್ರ ಜೊತೆ ನಾವು ಕೆಲಸ ಮಾಡಿದ್ದು ನಮ್ಮ ಪುಣ್ಯ ಅಂತ ಹೇಳ್ತೀನಿ. ಇವತ್ತಿನ ದಿವಸ ನಾವೇನು ಮಾಡೋಕ್ಕಾಗೋದಿಲ್ಲ, ಇರೋ ವಿಷಯ ಅಷ್ಟೇ. ಅವರು ನಮ್ಮಿಂದ ದೂರವಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ದೇವರು ಅವ್ರ ಕುಟುಂಬಕ್ಕೆ ನೆಮ್ಮದಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಹಿರಿಮಗ ಕುಮಾರ್ ಭಾಗವತ ನಮ್ಮ ತಂದೆಯವರ ಮೊದಲನೇ ಚಿತ್ರ ಮಹಾಕವಿ ಕಾಳಿದಾಸದಲ್ಲಿ ಶ್ರೀಮತಿ ಪದ್ಮಭೂಷಣ ಸರೋಜಾದೇವಿಯವರು ಹೀರೋಯಿನ್ ಆಗಿ ಪಾತ್ರ ಮಾಡಿದ್ರು. ಆ ಚಿತ್ರಕ್ಕೆ ಮೊದಲನೇ ರಾಷ್ಟ್ರ ಪ್ರಶಸ್ತಿ ಬಂತು. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಆಕೆ ಮಹಾನ್ ಕಲಾವಿದೆ. ನಮ್ಮನ್ನು ಕಂಡ್ರೆ ಬಹಳ ಗೌರವ. ನಮ್ಮ ತಂದೆಯವ್ರನ್ನ ಕಂಡ್ರು ಅಷ್ಟೇ ಗುರುಭಕ್ತಿ ಇಟ್ಕೊಂಡಿದ್ರು. ಅವರು ಇರೋವರೆಗೂ ನಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮಗಳಾದ್ರೂ ಬಂದು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಹೋಗ್ತಾಯಿದ್ರು. 2015ನೇ ಇಸ್ವಿಯಲ್ಲಿ ನಮ್ಮ ತಂದೆಯವರ ಶತಮಾನೋತ್ಸವದಲ್ಲಿ ಸರೋಜಾದೇವಿಯವರನ್ನ ಕರೆದು ನಾವು ಸನ್ಮಾನ ಮಾಡಿದ್ವಿ. ಅದೇ ಸಮಯದಲ್ಲಿ ರಾಜೇಶ್ ಅವ್ರಿಗೆ, ಮಾಸ್ಟರ್ ಹಿರಣ್ಣಯ್ಯ ಅವ್ರಿಗೆ ಎಲ್ರಿಗೂ ಸನ್ಮಾನ ಮಾಡಿದ್ವಿ. ಆಕೆ ಪಂಚಭಾಷಾ ತಾರೆ. ಆಕೆಯ ವಿಷಯ ಎಷ್ಟು ಹೇಳಿದ್ರೂ ಸಾಲದು, ಒಳ್ಳೆಯ ಕಲಾವಿದೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತೀನಿ. ನಮಸ್ಕಾರ.
Thanks.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.